ಕಳೆದ ಕೆಲವು ದಿನಗಳಿಂದಲೂ ಕೂಡ ಪ್ರಶ್ನೆ ಪತ್ರಿಕೆ ಲೀಕ್ ವಿಚಾರ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇತ್ತು. ಈ ಹೊತ್ತಲ್ಲೇ ನಕಲು ಮಾಡಿ, ಅಂದ್ರೆ ಪ್ರಶ್ನೆ ಪತ್ರಿಕೆ ಲೀಕ್ ಮಾಡದೇ ಇದ್ರು ಕೂಡ KSEAB ತಯಾರುಪಡಿಸುವಂತಹ ಅದೇ ಪ್ರಶ್ನೆ ಪತ್ರಿಕೆಯ ಮಾದರಿಯಲ್ಲಿ ಫೇಕ್ ಪ್ರಶ್ನೆ ಪತ್ರಿಕೆಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟು ಕೆಲವೊಂದಷ್ಟು ಸಬ್ಜೆಕ್ಟ್ಗಳು ಲೀಕ್ ಆಗಿದೆ ಅಂತ ಬಿಂಬಿಸಿ ವಿದ್ಯಾರ್ಥಿಗಳ ಬಳಿ ಹಣ ಕೀಳುವಂತಹ ಪ್ರಯತ್ನವನ್ನು ಕೂಡ ಮಾಡಲಾಗಿದೆ. ಇದರ ಬಗ್ಗೆ ಮಾತಾಡೋದಕ್ಕೆ ನನ್ನ ಜೊತೆಗೆ PU ಬೋರ್ಡ್ನ ಡೈರೆಕ್ಟರ್ ಆಗಿರುವಂತಹ Bharat Selvam ಅವರಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೇನೆ. ಸರ್, ನಿಮ್ಮ ಗಮನಕ್ಕೆ ಬಂದ ಹಾಗೆ ಎಷ್ಟು ಸಬ್ಜೆಕ್ಟ್ಗಳು ಈ ಥರ ಆಗಿದೆ, ಯಾವ್ಯಾವ ಸಬ್ಜೆಕ್ಟು ಸರ್?
ನಮ್ಮ ಗಮನಕ್ಕೆ ಬಂದಾಗ ಎರಡು ಸಬ್ಜೆಕ್ಟಲ್ಲಿ ಬಂದು ನಮ್ಮ ಕ್ವಶನ್ ಪೇಪರ್ ರೀತಿಯಲ್ಲಿಯೇ ತಯಾರು ಮಾಡಿ ಅದನ್ನು ಬಂದು ಸಾಮಾಜಿಕ ಮಾಧ್ಯಮಗಳ ಮುಖಾಂತರ ಹರಡಿಸುವ ಪ್ರಕ್ರಿಯೆ ಕಂಡುಬಂದಿದೆ. ಅದು ಕಳೆದ ವಾರದಲ್ಲಿ ನಡೆದಿರುವ ಪರೀಕ್ಷೆಗಳು ಹೇಳಬೇಕಾದ್ರೆ ಒಂದು ಹಿಂದಿ ಪರೀಕ್ಷೆ ಮತ್ತೊಂದು ಕನ್ನಡ ಪರೀಕ್ಷೆಗೂ ಈ ಥರ ಆಗಿದೆ.
ಓಕೆ, ಸೊ ಏನು ಕ್ರಮ ತಗೊಂಡಿದ್ದೀರಾ ಸರ್ ನಿಮ್ಮ ಗಮನಕ್ಕೆ ಬಂದ ತಕ್ಷಣ?
ಇದು ನಮ್ಮ ಗಮನಕ್ಕೆ ಬಂದ ತಕ್ಷಣ ಬಂದು ಅದು ಯಾವ ಹ್ಯಾಂಡ್ಲಂದು ಹರಡಿದೆಯೋ ಆ ಹ್ಯಾಂಡಲ್ಗೆ ವಿರುದ್ಧವಾಗಿ ನಾವು ಪೊಲೀಸಲ್ಲಿ ಒಂದು FIR ಅನ್ನು ಫೈಲ್ ಮಾಡಿದ್ದೀವಿ.
ಓಕೆ, ಸೊ ಯಾವ ಭಾಗದವನು ಆ ಥರ ಏನಾದರೂ ಇನ್ಫಾರ್ಮೇಷನ್ ಸಿಕ್ಕಿದೆಯಾ?
ಇಲ್ಲ, ಇದು ಪೊಲೀಸ್ ತನಿಖೆಯ ಒಳಗಾಗಿರುವುದರಿಂದ ನೀವು ಪೊಲೀಸ್ ಇಲಾಖೆಯಿಂದ ಮಾಹಿತಿ ತಗೊಳ್ಬೇಕಾಗ್ತದೆ.
ಓಕೆ ಸರ್, ಅಂದರೆ ಯಾವ ಕಾರಣಕ್ಕೋಸ್ಕರ ಆತ ಈ ಥರ ಮಾಡ್ತಿದ್ದ ಅದೇನಾದರೂ ಗೊತ್ತಾಯ್ತಾ ನಿಮಗೆ?
ಇಲ್ಲ, ಅದು ನಾವು ಅವ್ರ ಬಗ್ಗೆ ನಾವೇನನ್ನು ತಿಳ್ಕೊಳ್ಳಿಕ್ಕೆ ಹೋಗಲಿಲ್ಲ. ಪೊಲೀಸ್ ತನಿಖೆಗೆ ಒಳಪಟ್ಟಿರುವುದರಿಂದ ಪೊಲೀಸ್ ಇಲಾಖೆಯವರು ಅದ್ರ ಬಗ್ಗೆ ತಮಗೆ ಹೆಚ್ಚಿನ ಮಾಹಿತಿ ಕೊಡಬಹುದು.
ಸರ್, ನಿಮ್ಮ ಗಮನಕ್ಕೆ ಹೇಗೆ ಬಂತು ಅಂತ?
ಇದು ನಮ್ಮ ಇಲಾಖೆಯಲ್ಲಿ ಕೆಲಸ ಮಾಡೋರು ಶೇರ್ ಮಾಡೋದು, ಮಾಧ್ಯಮ ಮಿತ್ರರ ಮುಖಾಂತರ ಬಂದಿರುವುದು, ಇದರಿಂದ ನಮಗೆ ಗೊತ್ತಾಯಿತು. ಅದರ ಮುಖಾಂತರ ನಾವು ಕಂಪ್ಲೇಂಟ್ ಮಾಡ್ತೀವಿ.
ಓಕೆ ಸರ್, ಮುಂದೆ ಈ ರೀತಿಯಾಗಿ ಆಗದೆ ಇರೋ ಥರ ಏನಾದರೂ ಕ್ರಮ ತಗೊಳ್ತೀರಾ? Because question ಪೇಪರನ್ನು ಫೇಕಾಗಿ ಕ್ರಿಯೇಟ್ ಮಾಡ್ತಾರೆ ಅಂದರೆ.
ಸೊ ಈ ರೀತಿ ಕಾನೂನು ಕ್ರಮಕ್ಕೆ ಒಳಪಡಿಸುವಾಗ ಬಂದು ಖಂಡಿತವಾಗಿ ಈ ಥರ ಮುಂದೆ ಆಗಲ್ಲ ಅಂತೇಳಿ ನಾವು ನಿರೀಕ್ಷೆ ಮಾಡಬಹುದು. ಆದರೆ ಜೊತೆ ಬಂದು ಈ ರೀತಿಯಲ್ಲಿ ಒಂದು ಏನು ಗೊಂದಲ ಉಂಟು ಮಾಡುವ ಒಂದು ವಿಚಾರಗಳು ಯಾರು ಮಾಡದೇ ಇರುವುದು ಒಳ್ಳೆಯದು.
Okay sir, thank you. ಇದಿಷ್ಟು PU ಬೋರ್ಡ್ನ ಡೈರೆಕ್ಟರ್ ಆಗಿರುವಂತಹ ಭರತ್ ಎಸ್ ಅವರು ಹೇಳ್ತಾ ಇರುವಂತಹ ಮಾತು. ಅಂದರೆ ಎಂತೆಂತಹ ಕದೀಮರು, ಎಂತೆಂತಹ ಲೀಕಾಸುರರು ಇರ್ತಾರೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ಅಂತ ಹೇಳ್ಬೋದು. ಪ್ರಶ್ನೆ ಪತ್ರಿಕೆ ಲೀಕ್ ಆಗ್ತಾ ಇದೆ ಅಂತ ಚರ್ಚೆ ಆಗ್ತಾ ಇರೋ ಹೊತ್ತಲ್ಲೇ ಫೇಕ್ ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡಿ ಸೇಮ್ ಟು ಸೇಮ್ KSEAB ತಯಾರು ಮಾಡಿರುವಂತಹ ಪ್ರಶ್ನೆ ಪತ್ರಿಕೆ ಮಾದರಿಯಲ್ಲೇ ರೆಡಿ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ, ಅದು ಕೂಡ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ಲೈಕ್ಸು ಕಮೆಂಟ್ಸ್ಗೋಸ್ಕರ ಈ ರೀತಿಯಾಗಿ ಮಾಡಿದ್ನಾ ಅನ್ನುವಂತಹ ಪ್ರಶ್ನೆ ಇದೆ. ಆದಷ್ಟು ಬೇಗ ಈತನನ್ನು ಕೂಡ ಪೊಲೀಸರು ಸೆದೆಬಡಿಯುವಂತಹ ಸಾಧ್ಯತೆ ಇದೆ. ಕ್ಯಾಮರಾಮನ್ ಎಡ್ವಿನ್ ಜೊತೆ ಪ್ರಗತಿ ಶೆಟ್ಟಿ, News18 Bengaluru.